ಈ ಒಂದು ಬೃಹತ್ ಪಟ್ಟಣ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಂತ ನಮ್ಮ ಗುರುಮಿಟ್ಕಲ್ ಮತಕ್ಷೇತ್ರದ ಒಂದು ಮಹಾಜನತೆ, ಇದರಲ್ಲಿ ಕಾಂಗ್ರೆಸ್ ಪಕ್ಷದವರು ಇದ್ದಾರೆ, ಈಗಿನ ಸರ್ ಇಲ್ಲಿನ ಶಾಸಕರಿಂದ ನೊಂದವರು ಇದ್ದಾರೆ. ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿರುವಂತಹ ಜಿಲ್ಲಾ ಅಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ ಬಸರ ಬಸರೆಡ್ಡಿ ಪಾಟೀಲ್ ಸರ್ ಅವರೇ, ಕಾಂಗ್ರೆಸ್ ಪಕ್ಷದ ಗುರುಮಿಟ್ಕಲ್ ಬ್ಲಾಕ್ನ ಅಧ್ಯಕ್ಷರಾದಂತಹ ಕೃಷ್ಣ ಅಣ್ಣ ಚಪ್ಪಟ್ಲ ಅವರೇ ಹಾಗೂ ನಿರಂಜನ್ ರೆಡ್ಡಿ ಸರ್ ಸೈದಾಪುರ ಬ್ಲಾಕ್ ಅಧ್ಯಕ್ಷರೇ ಹಾಗೂ ನಮ್ಮ ಎಲ್ಲ ಮಿತ್ರ ಒಂದು ವೃಂದದವರೇ, ಅಧಿಕಾರ ಶಾಶ್ವತ ಅಲ್ಲ. ಅಧಿಕಾರ ಸಿಕ್ಕಾಗ ಇದು ನಮ್ಮ ತಂದೆ ಮುತ್ತಾತರಿಂದ ಬಂದಂತ ಬಳವಳಿ ಅಂತ ತಿಳ್ಕೊಳ್ಬಾರದು ನಾವು. ಇದು ಜನರ ಒಂದು ಒಂದು ಸಪೋರ್ಟ್ಲಿಂದ ಆಗಿದೆ ಆಗಿರುವಂತಹ ಶಾಸಕರಾಗಿ ಆಗಿರ್ತೀರಿ ನೀವು. ಜನಪರವಾದಂತ ಕೆಲಸ ಮಾಡೋದು ಬಿಟ್ಟು ನಿಮ್ಮ ಅಧಿಕಾರ ಅವಧಿಯಲ್ಲಿ ಅಧಿಕಾರಿ ಸರ್ಕಾರಿ ಅಧಿಕಾರಿಗಳನ್ನು ಬಳಸಿಕೊಂಡು ಅವರ ಮೇಲೆ ದರ್ಪ ತೋರಿಸಿ ಈ ಒಂದು ಅಂಜಿಕೆಯ ಒಂದು ವಾತಾವರಣ ನಿರ್ಮಾಣ ಮಾಡುವಂತಹ ಒಂದು ವ್ಯವಸ್ಥೆ ತಾವು ಮಾಡ್ತಾ ಇದ್ದೀರಿ. ಶಿಷ್ಟಾಚಾರ ಉಲ್ಲಂಘನೆ ಈ ತಾಲೂಕಾದಲ್ಲಿ ನಡೆಯುವಂತಹ ಒಂದು ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಶಿಷ್ಟಾಚಾರ.